ಕಳೆದ ವಿಡಿಯೋದಲ್ಲಿ ನಾವು ನಿಮ್ಮನ್ನ ಆನ್ಬೋರ್ಡ್ ಪ್ರೊಸೆಸ್ನಲ್ಲಿ ಹೆಚ್ಚಿನ ವ್ಯಾಪಾರಿಗಳು ಹೊಂದಿರುವ 7 ಪ್ರಾಥಮಿಕ ಆತಂಕಗಳನ್ನು ಪರಿಚಯಿಸಿದೆವು. ಅದರ ಜೊತೆಗೆ ನಾವು Seller Network Participant ಆದ ನೀವು ಹೇಗೆ ಆತಂಕಗಳನ್ನು ಪರಿಹರಿಸಬಹುದು ಅಂತಲೂ ತಿಳಿಸಿಕೊಟ್ಟಿದ್ವು. ಈಗ ಮುಂದೇನು? ಸರಿ, ನೀವು ನಿಮ್ಮ ಮಾರಾಟಗಾರರನ್ನ ಆನ್ಬೋರ್ಡ್ ಬರಲು ಮನವೊಲಿಸಿದ್ದರೆ, ಅವರ ಮುಖ್ಯ ಆತಂಕಗಳನ್ನು ಪರಿಹರಿಸಿದ್ದರೆ, ಮುಖ್ಯ ವಿವರಗಳನ್ನು ವ್ಯಾಪಾರಿಗಳಿಂದ ಪಡೆಯಬೇಕು. ಇದರಿಂದ ನಿಮಗೆ ಯಾವುದೇ ಆಪರೇಷನಲ್ ಚಾಲೆಂಜಸ್ ಮತ್ತು ಆನ್ಬೋರ್ಡ್ ಪ್ರೊಸೆಸ್ನಲ್ಲಿ ಯಾವುದೇ ತಡ ಆಗುವುದಿಲ್ಲ. ಸರಿಯಾದ ಪ್ರಶ್ನೆಗಳನ್ನು ಕೇಳುವುದರಿಂದ ಹೀಗೆ ಮಾಡುವುದು ಸಾಧ್ಯ. ಇಲ್ಲಿ ಕೆಲವು ಪ್ರಶ್ನೆಗಳನ್ನು ನೀಡಿದ್ದು ನಿಮ್ಮ ವ್ಯಾಪಾರಿಗಳಿಂದ ನಿಮಗೆ ಬೇಕಾದ ಎಲ್ಲ ಮಾಹಿತಿ ದೊರೆಯುತ್ತದೆ. ಸಾಮಾನ್ಯ ಮಾಹಿತಿಯಿಂದ ಪ್ರಾರಂಭಿಸೋಣ. ವ್ಯಾಪಾರಿಯ ಹೆಸರೇನು? ಅವನ ಅವಳ ಬಿಸ್ನೆಸ್ನ ಹೆಸರು ಮತ್ತವರ ಪಾನ್ ಕಾರ್ಡ್ ಡೀಟೇಲ್ಸ್. ಮುಂದೆ ವ್ಯಾಪಾರಿಯ GSTIN ಏನು? ಮತ್ತಷ್ಟು ಕಡ್ಡಾಯವಾಗಿ ಬೇಕಿರುವ ಮಾಹಿತಿಗೆ ಹೋಗುವ ಮೊದಲು ನಾವು ನಿಮಗೆ GSTಯ ಪ್ರಯೋಜನಗಳನ್ನು ತಿಳಿಸ್ತೇವೆ. ವಿವರವಾಗಿ ಹೇಳಬೇಕಂದ್ರೆ GST ವ್ಯಾಪಾರಿಯ ವ್ಯಾಪಾರವನ್ನ ಉತ್ತಮವಾಗಿಸಲು ಸಹಾಯ ಮಾಡುತ್ತೆ. ಹೇಗೆ? ಅದು ನ್ಯಾಯಸಮ್ಮತತೆಯನ್ನ ನೀಡುತ್ತದೆ. GST ನೋಂದಣಿಯಿಂದ ಅಸಂಘಟಿತ ವಲಯದ ತಾತ್ಕಾಲಿಕ ನೌಕರರು ಅಥವಾ ವ್ಯಾಪಾರಗಳಿಗೆ ಕಾನೂನು ಮಾನ್ಯತೆ ಮತ್ತು ನ್ಯಾಯಸಮ್ಮತತೆಯನ್ನು ನೀಡುತ್ತದೆ. ಇದರಿಂದ ಗ್ರಾಹಕರ ಮತ್ತು ಪೂರೈಕೆದಾರರ ನಂಬಿಕೆಯನ್ನು ಗಳಿಸುವುದಲ್ಲದೆ ಬ್ಯಾಂಕ್ಗಳಿಂದ ಸಾಲವನ್ನು ಅಥವಾ ಕ್ರೆಡಿಟ್ ಪಡೆಯುವುದು ಸಹ ಸುಲಭವಾಗುತ್ತದೆ. ಇದರಿಂದ ಸ್ಪರ್ಧಾತ್ಮಕತೆ ಹೆಚ್ಚುತ್ತದೆ. ಇದು ವ್ಯಾಪಾರಕ್ಕೆ ಒಳ್ಳೆಯದು. ನೋಂದಾಯಿತ ವ್ಯಾಪಾರಗಳು ಸಂಘಟಿತ ವ್ಯಾಪಾರಗಳ ಜೊತೆಗೆ ಪ್ಲೇಯಿಂಗ್ ಫೀಲ್ಡ್ನಲ್ಲಿ ಸಮನಾಗಿ ಸ್ಪರ್ಧಿಸಬಹುದು, ಏಕೆಂದರೆ ಅವರು ತಮ್ಮ ಗ್ರಾಹಕರಿಗೆ GST ಪ್ರಯೋಜನಗಳನ್ನು ತಲುಪಿಸಬಹುದು. ಇದು ವ್ಯಾಪಾರ ಸರಾಗವಾಗಿ ನಡೆಯುವಂತೆ ಮಾಡುತ್ತದೆ. ಮಲ್ಟಿಪಲ್ ಇಂಡೈರೆಕ್ಟ್ ಟ್ಯಾಕ್ಸ್ ಅಧಿಕಾರಿಗಳೊಂದಿಗೆ ವ್ಯವಹರಿಸುವ ಅಗತ್ಯವಿಲ್ಲದ ಕಾರಣ GST ನೋಂದಣಿಯು ಇತರ ನೋಂದಾಯಿತ ಘಟಕಗಳೊಂದಿಗೆ ವ್ಯವಹಾರವನ್ನು ಸುಲಭಗೊಳಿಸುತ್ತದೆ. ಅದರಿಂದ ಸರ್ಕಾರದ ಯೋಜನೆಗಳ ಲಾಭ ಪಡೆಯುವುದು ಸಾಧ್ಯವಾಗುತ್ತದೆ. ನೋಂದಾಯಿತ ವ್ಯಾಪಾರಗಳು ಸರ್ಕಾರದ ಅನೇಕ ಯೋಜನೆಗಳ ಸೌಲಭ್ಯ ಮತ್ತು ಪ್ರಯೋಜನಗಳನ್ನು ಪಡೆದು ತಮ್ಮ ವ್ಯವಹಾರವನ್ನು ವೃದ್ಧಿಸಿಕೊಳ್ಳಬಹುದು. ಬೇಕಾಗಿರುವ ಇತರೆ ಕಡ್ಡಾಯ ಮಾಹಿತಿ ಎಂದರೆ ಮಾರಾಟಗಾರರ ನೆರವಿಗೆ ಕವರೇಜ್ ಏನು? ಇದು ನಮಗೆ ವ್ಯಾಪಾರಿಯ ಸೇವಾ ಸಾಮರ್ಥ್ಯವನ್ನು ನಿರ್ಧರಿಸಲು ಅತ್ಯವಶ್ಯಕವಾಗಿದೆ. ವ್ಯಾಪಾರಿಯ ಪಿನ್ ಕೋಡ್ ಮತ್ತು ವಿಳಾಸ. ಇದು ನಮಗೆ ಲಾಜಿಸ್ಟಿಕ್ Seller Network Participant ಅಥವಾ ಆಫ್ ನೆಟ್ವರ್ಕ್ ಲಾಜಿಸ್ಟಿಕ್ನಿಂದ ಪಿಕಪ್ ಮಾಡಲು ಅತ್ಯವಶ್ಯಕವಾಗಿದೆ. ಏನಾದರೂ ಲೊಕೇಶನ್ ಸ್ಟ್ರಕ್ಚರ್ಡ್ ಅಡ್ರೆಸ್ನಲ್ಲಿ ಇಲ್ಲದಿದ್ದರೆ ಆಗ ಲೊಕೇಶನ್ನ ಅಕ್ಷಾಂಶ ಅಥವಾ ರೇಖಾಂಶ ಅಥವಾ ಹತ್ತಿರದ ಲ್ಯಾಂಡ್ಮಾರ್ಕ್ ಡೇಟಾ ರೂಪದಲ್ಲಿ ಪಡೆಯಬೇಕು.
ನಿಮ್ಮ ವ್ಯಾಪಾರಿಗಳಿಂದ ಸಂಗ್ರಹಿಸಬೇಕಾದ ಇತರ ಅವಶ್ಯಕ ವಿವರಗಳೆಂದರೆ ಪ್ರಮಾಣ ಮಾಡಿದ ಮತ್ತು ಪರಸ್ಪರ ಒಪ್ಪಿಕೊಂಡ ರವಾನಿಸುವ ಸಮಯ, ಅವರು ಯಾವ ನಿರ್ದಿಷ್ಟ ಉತ್ಪನ್ನದ ಕೆಟಗರಿಗಳಲ್ಲಿ ಮಾರಾಟ ಮಾಡಲು ಆಸಕ್ತರಾಗಿದ್ದಾರೋ ಆ ಕೆಟಗರಿ ಮತ್ತು ಪ್ರತಿಯೊಂದು ಸ್ಟಾಕ್ ಕೀಪಿಂಗ್ ಯೂನಿಟ್ SKUನ ವಿವರವಾದ ಮಾಹಿತಿ ಮಾರಾಟದ ಬೆಲೆಯೊಂದಿಗೆ ಇರಬೇಕು. ಇದು ಆನ್ಲೈನ್ ಕೆಟಲಾಗ್ ಕ್ರಿಯೇಷನ್ಗೆ ಬೇಕಾಗುತ್ತದೆ. ಇದರ ಬಗ್ಗೆ ನೀವು ಇನ್ನಷ್ಟು ತಿಳಿದುಕೊಳ್ಳಬೇಕಿದ್ದರೆ ನಮ್ಮ ಕೆಟಲಾಗ್ ಕ್ರಿಯೇಷನ್ ವಿಡಿಯೋವನ್ನು ನೋಡಿ. ಮತ್ಯಾವ ವಿವರಣೆಯನ್ನ ವ್ಯಾಪಾರಿಯ ಬಗ್ಗೆ ನೀವು ತಿಳಿದಿರಬೇಕು? ವ್ಯಾಪಾರಿಯು ಈಗಾಗಲೇ ಆನ್ಲೈನ್ನಲ್ಲಿ ಮಾರಾಟ ಮಾಡುತ್ತಿದ್ದಾನಾ? ಹಾಗೆ ಮಾಡುತ್ತಿದ್ದರೆ ಇದರಿಂದ ಟ್ರೈನಿಂಗ್ ಮತ್ತಷ್ಟು ಬೇಗ ಮುಗಿಯಬಹುದು, ಏಕೆಂದರೆ ಈಗಾಗಲೇ ಅವರಿಗೆ ಸಾಮಾನ್ಯವಾದ ಇ-ಕಾಮರ್ಸ್ ಅಭ್ಯಾಸಗಳ ಬಗ್ಗೆ ತಿಳಿದಿರುತ್ತದೆ. ಇನ್ವೆಂಟ್ರಿ ಮತ್ತು ಬೆಲೆಗಳನ್ನು ಅಪ್ಡೇಟ್ ಮಾಡಲು ವ್ಯಾಪಾರಿಯ ಟ್ರೈನಿಂಗ್ ಅವಶ್ಯಕತೆಗಳನ್ನು ಚೆಕ್ ಮಾಡಿ. ಲಭ್ಯತೆ ಮತ್ತು ಬೆಲೆಗಳ ಬಗ್ಗೆ ಸರಿಯಾದ ಮಾಹಿತಿಗೆ ಖಚಿತಪಡಿಸಿಕೊಳ್ಳಲು ಇದು ಅವಶ್ಯಕವಿದೆ. ಆರ್ಡರ್ ಪ್ರೊಸೆಸಿಂಗ್ಗೆ ವ್ಯಾಪಾರಿಯ ಟ್ರೈನಿಂಗ್ ಎಲ್ಲಿಗೆ ಬಂದಿದೆ ಎಂದು ಚೆಕ್ ಮಾಡಿ. ಇದು ಆರ್ಡರ್ಗಳನ್ನು ಸುಗಮವಾಗಿ ಪ್ರೊಸೆಸ್ ಮಾಡುವುದರಲ್ಲಿ ಸಹಾಯಕವಾಗುತ್ತದೆ. ಪ್ಯಾಕೇಜಿಂಗ್, ರಿಟರ್ನ್ಸ್, ಡ್ಯಾಮೇಜಸ್ ಇತ್ಯಾದಿಗಳಿಗೆ ಸಂಬಂಧಿಸಿದ ಕಮಿಷನ್ಗಳು ಮತ್ತು ಕಾರ್ಯಾಚರಣೆ ವೆಚ್ಚದ ಬಗ್ಗೆ ವ್ಯಾಪಾರಿಯು ತಿಳುವಳಿಕೆಯನ್ನು ಚೆಕ್ ಮಾಡಿ. ಇದರಿಂದ ಯಾವುದೇ ಆರ್ಡರ್ ನಂತರದ ಸಮಸ್ಯೆ ಇರುವುದಿಲ್ಲ, ಇದ್ದರೂ ಅವುಗಳ ನಿರ್ವಹಣೆ ಹೇಗೆ ಎಂಬುದು ತಿಳಿಯುತ್ತದೆ. ವ್ಯಾಪಾರಿಯ ಎಲ್ಲ ವ್ಯವಹಾರ ಚರ್ಚೆಗಳಿಗೆ ಸಿಂಗಲ್ ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಯಾರು? ಅವರ ಹೆಸರು, ಸಂಪರ್ಕ ಸಂಖ್ಯೆ ಮತ್ತು ಇಮೇಲ್. ಇದು ಬೆಳವಣಿಗೆ ಮತ್ತು ವ್ಯವಹಾರದ ಎಲ್ಲ ಚರ್ಚೆಗಳಿಗೆ ಅವಶ್ಯಕವಿರುತ್ತದೆ. ಕಾರ್ಯಾಚರಣೆಗಳಿಗಾಗಿ ವ್ಯಾಪಾರಿಯ ಸಿಂಗಲ್ ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಯಾರು? ಅವರ ಹೆಸರು, ಸಂಪರ್ಕ ಸಂಖ್ಯೆ ಮತ್ತು ಇಮೇಲ್, ಅವರ ಲಾಜಿಸ್ಟಿಕ್ಸ್ ಪಿಕಪ್, ಆರ್ಡರ್ ಪ್ರಕ್ರಿಯೆಯನ್ನು ಯಾರು ಫಾಲೋಅಪ್ ಮಾಡುತ್ತಾರೆ ಇತ್ಯಾದಿ. ಈ ಮಾಹಿತಿಯು ಬೇಕಿರುವುದು ಕಾರ್ಯಾಚರಣೆಗಳನ್ನು ನಿರ್ವಹಿಸಲು ಮತ್ತು ಖರೀದಿದಾರರ ಹೆಚ್ಚಳಕ್ಕಾಗಿ. ವ್ಯಾಪಾರಿಯ ಬ್ಯಾಂಕ್ ಮಾಹಿತಿ. ಒಂದು ಕ್ಯಾನ್ಸಲ್ ಮಾಡಿದ ಬ್ಯಾಂಕ್ ಚೆಕ್ ಅವರ ಖಾತೆಯ ಎಲ್ಲ ಮಾಹಿತಿ ನೀಡಲು ಸಾಕಾಗುತ್ತದೆ. ಬೇರೆ ವಿವರಗಳು ಎಂದರೆ ಕೆಟಗರಿ, ಸ್ಪೆಸಿಫಿಕ್ ರಿಕ್ವೈರ್ಮೆಂಟ್ಸ್, ಉದಾಹರಣೆಗೆ ವ್ಯಾಪಾರಿಯ FSSAI licence number, ಇದು ಆಹಾರ ಮತ್ತು ಪಾನೀಯ ವ್ಯಾಪಾರಿಗಳಿಗೆ ಅಗತ್ಯವಾಗಿರುತ್ತದೆ. ಇ-ಕಾಮರ್ಸ್ ನಿಯಮಗಳ ಅಡಿಯಲ್ಲಿ ಆಫೀಸ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕುಂದುಕೊರತೆ ಪರಿಹಾರಗಳಿಗೆ ಬೇಕಾಗುತ್ತದೆ. ಇಲ್ಲಿಯವರೆಗೆ ನೀವು ಸೆಲ್ಲರ್ ಆನ್ಬೋರ್ಡಿಂಗ್ ಪ್ರೊಸೆಸ್ ಬಗೆಗಿನ ಕೆಲವು ಮುಖ್ಯ ಅಂಶಗಳ ಬಗ್ಗೆ ತಿಳಿದುಕೊಂಡಿದ್ದೀರಿ. ವ್ಯಾಪಾರಿಗಳಿಗೆ ಮನವರಿಕೆ ಹೇಗೆ ಮಾಡೋದು, ಅವರ ಆತಂಕಗಳನ್ನು ಹೇಗೆ ಪರಿಹರಿಸೋದು. ಈ ವಿಡಿಯೋದಲ್ಲಿ ನಿಮಗೆ ನಾವು ಮಾರಾಟಗಾರರ ಕ್ಲಸ್ಟರ್ ಅನ್ನು ನೋಂದಾಯಿಸಲು ಮತ್ತು ಆನ್ಬೋರ್ಡ್ ಮಾಡಲು ಪಡೆಯಬೇಕಾದ ಮುಖ್ಯವಾದ ಮಾಹಿತಿಗಳ ಬಗ್ಗೆ ವಿವರಿಸಿದ್ದೇವೆ. ಒಂದು ಸಲ Seller Network Participant ಬಳಿ ಎಲ್ಲಾ ಮಾಹಿತಿ ಸಿಕ್ಕಾಗ ಅವನು ಅಥವಾ ಅವಳು ಮಾರಾಟಗಾರರನ್ನು ಅವನ ಅಥವಾ ಅವಳ ಮಾರಾಟಗಾರರ ಅಪ್ಲಿಕೇಶನ್ನಲ್ಲಿ ನೋಂದಾಯಿಸುವ ಮೂಲಕ ಆನ್ಬೋರ್ಡ್ ಮಾಡಬಹುದು ಮತ್ತು ಮಾರಾಟಗಾರರಿಗೆ ಡಿಜಿಟಲ್ ಕೆಟಲಾಗ್ ರಚಿಸಲು ಶುರು ಮಾಡಬಹುದು. ನಾವು ಈ ವಿಡಿಯೋ ಅಂತ್ಯಗೊಳಿಸುವ ಮುಂಚೆ ನೀವು ಸ್ವಲ್ಪ ಸಮಯ ತೆಗೆದುಕೊಂಡು ಈ ಮುಂದಿನ ಹಕ್ಕು ನಿರಾಕರಣೆಯನ್ನು ಪರಿಶೀಲಿಸುವಂತೆ ನಾವು ವಿನಂತಿಸುತ್ತೇವೆ. Seller Network Participant ತಮ್ಮ ವ್ಯಾಪಾರಿಗಳ ಬಗ್ಗೆ ಸರಿಯಾದ ಪರಿಶೀಲನೆ ಮಾಡಬೇಕಾದದ್ದು ಅವರ ಜವಾಬ್ದಾರಿಯಾಗಿರುತ್ತದೆ ಎಂದು ದಯವಿಟ್ಟು ಗಮನಿಸಿ.
ವ್ಯಾಪಾರಿಯ ಬಳಿ ಅವರ ಉತ್ಪನ್ನಗಳನ್ನು ಆನ್ಲೈನ್ನಲ್ಲಿ ಮಾರಾಟ ಮಾಡಲು ಬೇಕಾದ ಪರವಾನಗಿಗಳು ಮತ್ತು ಅನುಮತಿಗಳು ಇವೆ ಎಂಬುದನ್ನು ಮತ್ತು ಕಾರ್ಯಾಚರಣೆಗಳ ವೇಳೆ ವ್ಯಾಪಾರಿಯ ಎಲ್ಲ ಅನ್ವಯಿಸುವ ಕಾನೂನುಗಳು ಮತ್ತು ನಿಬಂಧನೆಗಳನ್ನು ಅನುಸರಿಸುತ್ತಾರೆ ಎಂಬುದನ್ನು Seller Network Participant ಖಚಿತಪಡಿಸಿಕೊಳ್ಳಬೇಕು. ಅವರ ಆನ್ಬೋರ್ಡ್ ಮಾಡಿದ ಮಾರಾಟಗಾರರು ಪಟ್ಟಿ ಮಾಡಿದ ಉತ್ಪನ್ನಗಳನ್ನು ಆನ್ಲೈನ್ನಲ್ಲಿ ಮಾರಲು ಅವಕಾಶವಿದೆ ಎಂಬುದನ್ನು ಕೂಡ Seller Network Participant ಖಚಿತಪಡಿಸಿಕೊಳ್ಳಬೇಕು. ಕೊನೆಯದಾಗಿ, ಅನ್ವಯಿಸುವ ಕಾನೂನುಗಳಡಿ ಕಡ್ಡಾಯವಾಗಿರುವ ಎಲ್ಲ ಘೋಷಣೆಗಳನ್ನು ಮತ್ತು ಬಹಿರಂಗಪಡಿಸುವಿಕೆಗಳನ್ನು ವ್ಯಾಪಾರಿ ಮಾಡುತ್ತಾರೆ ಎಂದು ಖಚಿತಪಡಿಸಿಕೊಳ್ಳುವುದು Seller Network ಪಾರ್ಟಿಸಿಪೆಂಟ್ನ ಜವಾಬ್ದಾರಿಯಾಗಿರುತ್ತದೆ. ಇದರೊಂದಿಗೆ ನಾವು ಆನ್ಬೋರ್ಡಿಂಗ್ನಲ್ಲಿ ವ್ಯಾಪಾರಿಯ ಬಗ್ಗೆ ಮಾಹಿತಿ ಮತ್ತು ವಿವರಗಳನ್ನು ಸಂಗ್ರಹಿಸುವುದನ್ನು ಕುರಿತ ಈ ಅಧ್ಯಾಯದ ಕೊನೆಗೆ ತಲುಪಿದ್ದೇವೆ. ಮುಂದಿನ ವಿಡಿಯೋ ಕೆಟಲಾಗ್ ತಯಾರಿಸುವ ಬಗ್ಗೆ ಇರುತ್ತದೆ. ಇದರಲ್ಲಿ ವ್ಯಾಪಾರಿಯು Seller Network Participant ಮುಖಾಂತರ ಮಾರಲು ಬಯಸುವ ಉತ್ಪನ್ನಗಳ ಡಿಜಿಟಲ್ ಡಾಟಾಬೇಸ್ ಸೃಷ್ಟಿಸುವುದನ್ನು ಒಳಗೊಂಡಿರುತ್ತದೆ. ಡಿಜಿಟಲ್ ಕೆಟಲಾಗ್ ತಯಾರಿಸುವ ಬಗ್ಗೆ ಎಲ್ಲವನ್ನೂ ತಿಳಿದುಕೊಳ್ಳಲು ನೀವು ಬಯಸಿದ್ದಲ್ಲಿ ಈ ವಿಷಯವಾಗಿ ಇರುವ ವಿಡಿಯೋವನ್ನು ನೀವು ನೋಡಬಹುದು.